ಗೆಳೆಯರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ.
ಗೆಳೆಯರೇ, ಒಂದು ರಾಷ್ಟ್ರೀಯ ಪಕ್ಷ ಜನರನ್ನ ತಲುಪಬೇಕಾದರೆ ಅಲ್ಲಿನ ಅಧ್ಯಕ್ಷರ ಚಲನವಲನಗಳೇ ಮುಖ್ಯ ಕಾರಣ. ಯಾಕಂದ್ರೆ ಪಕ್ಷ ಸಂಘಟಿಸಿ ಪಕ್ಷದ ಆಗುಹೋಗುಗಳನ್ನ ತಿಳಿದು ಪಕ್ಷದವರನ್ನ ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯುವ ಸವಾಲು ಹಾಗೂ ವಿರೋಧಿಗಳಿಗೆ ಪಕ್ಷದ ಸಾಮರ್ಥ್ಯವನ್ನ ತೋರಿಸುವಂತಹ ನೈಪುಣ್ಯತೆ ಇರುವಂತಹ ನಾಯಕರು ರಾಷ್ಟ್ರೀಯ ಅಧ್ಯಕ್ಷರಾದರೆ ಪಕ್ಷದ ಏಳಿಗೆ ಹಾಗೂ ಕಾರ್ಯಕರ್ತರನ್ನ ಸಂಘಟಿಸುವ ಸವಾಲುಗಳೇ ಅವರ ಮುಂದಿನ ಪ್ರಶ್ನೆ. ಅಂತಹದ್ದೇ ಸವಾಲಿನ ಪ್ರಶ್ನೆ ಒಂದು ಬಿಜೆಪಿಯಲ್ಲಿ ಸಿಡಿದೆದ್ದಿದೆ. ಕೇಂದ್ರ ಬಿಜೆಪಿ ಹಿರಿಯರನ್ನ ಕಡೆಗಣಿಸಿ ಯುವಕನಿಗೆ ಮಣೆ ಹಾಕಿದ್ದೇಕೆ? ಪಕ್ಷದ ಹಿರಿಯರ ಸೇವೆ ಮರೆತು ಯುವಕನ ಹೆಗಲಿಗೆ ವಿಶ್ವದ ಅತಿದೊಡ್ಡ ಪಕ್ಷವಾದ ಬಿಜೆಪಿಯ ಜವಾಬ್ದಾರಿ ಕೊಡಲು ನಿರ್ಧರಿಸಿದ್ಯಾಕೆ? ಬಿಜೆಪಿಯ ಮಾಸ್ಟರ್ ಮೈಂಡ್ ಯಾರು? ಹಾಗೆಯೇ ಮುಂದಿನ ಭವಿಷ್ಯಕ್ಕೆ ಬಿಜೆಪಿಯ ಮಾಸ್ಟರ್ ಪ್ಲಾನ್ ಏನಿದೆ? ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನವೇರಿದ ನಿತಿನ್ ನಬೀನ್ ಯಾರು? 45 ವರ್ಷದ ಶಾಸಕನಿಗೆ ಈ ದೊಡ್ಡ ಜವಾಬ್ದಾರಿ ಯಾಕೆ? ಗುಜರಾತಿನಿಂದ ಬಿಹಾರಕ್ಕೆ ಶಿಫ್ಟ್ ಆಗ್ತಿದೆಯಾ ಪಕ್ಷ ಸಂಘಟಿಸುವ ಅವಕಾಶಗಳು ಅನ್ನೋದರ ಕುರಿತು ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ಭಾರತೀಯ ಜನತಾ ಪಾರ್ಟಿ ಅಂದ್ರೆ ವಿಶ್ವದಲ್ಲೇ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರದ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿರುವ ಸಂಘಟನೆ ಅಂದ್ರೆ ಅದುವೇ ಬಿಜೆಪಿ. ಈ ಒಂದು ದೊಡ್ಡ ಸಂಘಟನೆ ರಾಷ್ಟ್ರೀಯ ಪಕ್ಷವಾಗಿ ಹೊರಹೊಮ್ಮಿದ್ದೇಗೆ? ಅದರ ಹಿನ್ನೆಲೆ ಏನು? ಅದರ ಇತಿಹಾಸವೇನು? ಸದ್ಯದ ವಾಸ್ತವವೇನು ಅನ್ನೋದನ್ನ ತಿಳ್ಕೊಳ್ಳೋಕು ಮುಂಚೆ ಮೊದಲ ಬಾರಿ ನಿಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಮೆಚ್ಚುಗೆ ನೀಡಿ ಬೆಂಬಲಿಸುವುದರ ಮೂಲಕ ಮುಂದಿನ ನೋಟಿಫಿಕೇಶನ್ ಪಡೆಯಿರಿ. ಗೆಳೆಯರೇ, ಬಿಜೆಪಿ ಅಂದ್ರೆ ಮೊದಲಿಗೆ ಭಾರತೀಯ ಜನಸಂಘದ ಹೆಸರಿನಲ್ಲಿ 1951ರ ವೇಳೆಗೆ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ನೇತೃತ್ವದಲ್ಲಿ ಸಂಘಟಿಸಿದ ಒಂದು ಸಂಘಟನೆ ಅಂದ್ರೆ ಅದುವೇ ಬಿಜೆಪಿ. ಮುಂದಿನ ದಿನಗಳಲ್ಲಿ ಹಿಂದೂ ಮಹಾಸಭಾವಾಗಿ ಮಾರ್ಪಟ್ಟಿತು. ಇದೊಂದು RSS ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸಿತು. ತದನಂತರ 1975ರ ವೇಳೆಗೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಸಾಕಷ್ಟು ಪಕ್ಷಗಳ ಜೊತೆಗೆ ಮೈತ್ರಿಯಾಗಿ ಜನತಾ ಪಾರ್ಟಿ ಹೆಸರಿನಲ್ಲಿ ಒಂದು ರಾಜಕೀಯ ಪಕ್ಷವಾಗಿ ಹೊರಹೊಮ್ಮಿದ ವಿಶ್ವದ ಅತಿ ದೊಡ್ಡ ಪಕ್ಷವೇ ಭಾರತೀಯ ಜನತಾ ಪಾರ್ಟಿ. 1980ರ ಸಂದರ್ಭದಲ್ಲಿ ಜನಸಂಘ ಜನತಾ ಪಾರ್ಟಿ ಜೊತೆ ಸೇರಿ 1984ರ ಜನರಲ್ ಎಲೆಕ್ಷನ್ನಲ್ಲಿ ಕೇವಲ 2 ಖಾತೆಗಳನ್ನು ತೆರೆಯುವುದರ ಮೂಲಕ ರಾಷ್ಟ್ರೀಯ ಪಕ್ಷವಾಗಿ ದಾಪುಕಾಲಿಡ್ತು. ಈ ಎಲ್ಲ ಹಿನ್ನೆಲೆಗಳ ನಡುವೆ ಬಿಜೆಪಿಗೆ ಶಕ್ತಿಯಾಗಿ ನಿಂತದ್ದು ಮಾತ್ರ ಆ ದಿನ ಉತ್ತರ ಪ್ರದೇಶದಲ್ಲಿ ನಡೆದ ರಾಮರಥ ಯಾತ್ರೆ. ಹೌದು, ಆ ದಿನ LK ಅಡ್ವಾಣಿರವರ ನೇತೃತ್ವದಲ್ಲಿ ನಡೆದ ರಾಮರಥ ಯಾತ್ರೆ ಬಿಜೆಪಿಯ ರಾಜಕೀಯ ಚಿತ್ರಣವನ್ನೇ ಬದಲಾಯಿಸಿಬಿಡ್ತು. ಅಂದಿನಿಂದ ಇಂದಿನವರೆಗೂ ಅತಿದೊಡ್ಡ ರಾಜಕೀಯ ಪಕ್ಷವಾಗಿ ಬೆಳೆದಿದ್ದೇ ಬಿಜೆಪಿ.
ಗೆಳೆಯರೇ, ಭಾರತ ಒಂದು ಭಾವನಾತ್ಮಕ ಭಾವನೆಗಳಿಗೆ ಬೆಲೆ ಕೊಡುವ ಹಾಗೂ ಅದನ್ನು ಮನದಲ್ಲಿಟ್ಟು ಸ್ಮರಿಸುವ ಹಿಂದೂ ಮಹಾಸಭಾದ ಭಾಗವಾಗಿ ಅವರ ಭಾವೈಕ್ಯತೆಗೆ ಸಾಕ್ಷಿಯಾಗಿದ್ದು ಮಾತ್ರ ಬಿಜೆಪಿ ಎಂಬ ಸಂಘಟನೆ. ಇದು ರಾಷ್ಟ್ರದ ಬಹುಸಂಖ್ಯಾತರಾದ ಹಿಂದೂಗಳ ಭಾವನೆಗಳ ಜೊತೆಗೆ ಕೈಜೋಡಿಸಿ 1996ರಲ್ಲಿ ಭಾರತೀಯ ಜನತಾ ಪಾರ್ಟಿ ಆಗಿ ಹೊರಹೊಮ್ಮಿದ ಪಕ್ಷವಾಗಿದೆ. ಗೆಳೆಯರೇ, ಸಾಕಷ್ಟು ಇತಿಹಾಸ ಹೊಂದಿದ ಬಿಜೆಪಿಯಲ್ಲಿ ಆ ಒಂದು ಹೆಸರು ಮಾತ್ರ ಪಕ್ಷವನ್ನ ಬಾನಿನೆತ್ತರಕ್ಕೆ ಕೊಂಡೊಯ್ಯಿತು. ಅವರೇ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿ. 1998ರ ಸಾರ್ವತ್ರಿಕ ಚುನಾವಣೆಯಲ್ಲಿ NDA ಜೊತೆಗೂಡಿ ಚುಕ್ಕಾಣಿ ಹಿಡಿದ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಂಘಟನೆಯಾಗಿದ್ದ ಬಿಜೆಪಿಯನ್ನ ರಾಷ್ಟ್ರೀಯ ಪಕ್ಷವಾಗಿ ಗುರುತಿಸಿದರು. ಸದ್ಯದಲ್ಲಂತೂ ಹಿಂದೂಗಳ ಭಾವನೆಗಳ ಮೇಲೆ ಅಧಿಕಾರವನ್ನ ಚಲಾಯಿಸುತ್ತಿರುವ ಭಾರತೀಯ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಈ ಒಂದು ಅಧಿಕಾರ ಇತಿಹಾಸದಲ್ಲಿಯೇ ಕಾಂಗ್ರೆಸ್ ಹೊರತುಪಡಿಸಿ ಅಧಿಕಾರವನ್ನೇರಿದ ಇತರೆ ಪಕ್ಷವಾಗಿ ಗುರುತಿಸಿಕೊಂಡಿದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರ ನಾಯಕತ್ವದ ಬಿಜೆಪಿ. ಈ ಸಂದರ್ಭದಲ್ಲಿ ಈಗಿನ ಪ್ರಧಾನಿ ನರೇಂದ್ರ ಮೋದಿ ಗುಜರಾತಿನ ಸಿಎಂ ಆಗಿ ಕಾರ್ಯನಿರ್ವಹಿಸುತ್ತಿದ್ದರು. 2014ರಿಂದ ಇಲ್ಲಿಯ ತನಕ ಸತತವಾಗಿ ಅಧಿಕಾರವೇರಿರುವ ಬಿಜೆಪಿ ಈಗೊಂದು ವಿಶ್ವದ ಅತಿದೊಡ್ಡ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಹೆಸರಿನಲ್ಲಿ ಹಿಂದುತ್ವದ ಹ್ಯೂಮ್ಯಾನಿಸಂ ಐಡಿಯಾಲಜಿ ಮೂಲಕ ರಾಷ್ಟ್ರಾದ್ಯಂತ ಕಾರ್ಯನಿರ್ವಹಿಸುತ್ತಿದೆ. ಭಾರತೀಯ ಜನತಾ ಪಾರ್ಟಿಯು ಕಮಲದ ಗುರುತನ್ನ ಹೊಂದಿದ್ದು ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿರುವ
ಅತಿದೊಡ್ಡ ಪಕ್ಷವಾಗಿದೆ. ಗೆಳೆಯರೇ, ಸಾಕಷ್ಟು ತ್ಯಾಗಗಳಿಗೆ, ಸಂಘಟನೆಗಳಿಗೆ, ನೋವು ನಲಿವಿನ ಕತೆಗಳುಳ್ಳ ಭಾರತೀಯ ಜನತಾ ಪಾರ್ಟಿ ಸದ್ಯದಲ್ಲಂತೂ ಅತಿದೊಡ್ಡ ರಾಷ್ಟ್ರೀಯ ಪಕ್ಷದಲ್ಲೊಂದಾಗಿದೆ. ಬಿಜೆಪಿಯ ರಾಷ್ಟ್ರಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ Atal Bihari Vajpayee, LK Advani, Amit Shah, JP Nadda ಅಂತಹ ಹಿರಿಯರನ್ನ ಹೊರತುಪಡಿಸಿ
ಇತಿಹಾಸದಲ್ಲೇ ಮೊದಲ ಬಾರಿಗೆ ಅತ್ಯಂತ ಕಿರಿಯ ವಯಸ್ಸಿನ ನಿತಿನ್ ನಬೀನ್ ಅವರಿಗೆ ಅತಿದೊಡ್ಡ ಪಕ್ಷದ ಜವಾಬ್ದಾರಿಯನ್ನ ನೀಡಲಾಗಿದೆ. ಹಾಗಿದ್ರೆ ಯಾರೀ ನಿತಿನ್ ನಬೀನ್? ಕಿರಿಯ ವಯಸ್ಸಿನಲ್ಲೇ ದೊಡ್ಡ ಜವಾಬ್ದಾರಿ ಅವರ ಹೆಗಲಿಗ್ಯಾಕೆ ಅನ್ನೋದನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ನಿತಿನ್ ನಬೀನ್ ಅವರು ಬಿಹಾರ ಮೂಲದ ಶಾಸಕರಾಗಿ ಬಂಕಾಪುರ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿರುವ ಯುವ ರಾಜಕಾರಣಿ. ಇವರು ಬಿಹಾರದ ಯುವ ರಾಜಕಾರಣಿಯಾಗಿ, ಸಚಿವರಾಗಿ, ಪಕ್ಷದ ಕಾರ್ಯಕರ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇದರ ಜೊತೆಗೆ ರಾಷ್ಟ್ರದ ದೊಡ್ಡ ಪಕ್ಷವಾಗಿರುವ ಬಿಜೆಪಿಗೆ ಸದ್ಯದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಅಚ್ಚರಿಯ ಬೆಳವಣಿಗೆ. ಜನವರಿ 2026ರಿಂದ ಜೆಪಿ ನಡ್ಡಾ ಅವರ ಸ್ಥಾನಕ್ಕೆ ಆಯ್ಕೆಯಾಗಿರುವ ಬಿಹಾರಿ ಮೂಲದ ನಿತಿನ್ ನಬೀನ್ ರಾಷ್ಟ್ರಾದ್ಯಂತ ಸಂಚಲನವನ್ನೇ ಸೃಷ್ಟಿಸಿದ್ದಾರೆ. ಪಕ್ಷದಲ್ಲಿ ಸಾಕಷ್ಟು ಹಿರಿಯರಿದ್ದರೂ ಸಹ ಈ ಕಿರಿಯ ಯುವ ನಾಯಕನಿಗೆ ಅತಿ ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟಿದ್ದು ಯಾಕೆ? ಈ ಒಂದು ನಿರ್ಧಾರ ಮುಂದಿನ ಪೀಳಿಗೆಗೆ ಯುವಕರನ್ನ ತಮ್ಮತ್ತ ಸೆಳೆಯುವ ಒಂದು ಭಾಗವಾಗಲಿದೆಯಾ? ಈ ಒಂದು ನಿರ್ಧಾರದಿಂದ ಗುಜರಾತ್ಗೆ ಅಂಟಿಕೊಂಡಿದ್ದ ಬಿಜೆಪಿಯ ಅಧ್ಯಕ್ಷ ಸ್ಥಾನ ಈಗ ಬಿಹಾರಕ್ಕೂ ಕೂಡ ಲಗ್ಗೆ ಇಟ್ಟಿದೆ. ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಇಲ್ಲಿ ಹಿರಿಯರನ್ನ ಕಡೆಗಣಿಸಿದ್ಯಾಕೆ? ಈ ಯುವ ನಾಯಕತ್ವದಿಂದ ಬಿಜೆಪಿ ಮತ್ತಷ್ಟು ಬಲಗೊಳ್ಳುತ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.